Audio Jungle. Audio Jungle.
ಜಾನಪದ ಗಾಯಕ ಮಾರುತಿ ಲಟ್ಟೆ ಬೈಕ್ ಕಾರುಗಳ ರಸ್ತೆ ಅಪಘಾತ. ಬೈಕ್ ಮಧ್ಯೆ ಸಂಭವಿಸಿದ ಅಪಘಾತದಲ್ಲಿ ಸಾವು. ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೂದಿಹಾಳ ಗ್ರಾಮದಲ್ಲಿ ನಡೆದ ಘಟನೆ. ಇದೊಂದು ವ್ಯವಸ್ಥಿತವಾಗಿ ನಡೆದ ಕೊಲೆಯಾಗಿದೆ. ಮೃತ ವ್ಯಕ್ತಿಯ ಮನೆಯವರ ಗಂಭೀರ ಆರೋಪ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದಲ್ಲಿ ಜುಲೈ ಹತ್ತರಂದು ಗುರುವಾರ ರಾತ್ರಿ ಹತ್ತು ಮೂವತ್ತಕ್ಕೆ ಜಾನಪದ ಗಾಯಕ ಮಾರುತಿ ಲಟ್ಟೆ ವಯಸ್ಸು ಇಪ್ಪತ್ನಾಲ್ಕು ಬೈಕ್ ಹಾಗೂ ಕಾರ್ ಅಪಘಾತ ಸಂಭವಿಸಿದ್ದು ಬೈಕ್ ಸವಾರ ಗಾಯಕ ಮಾರುತಿ ಲಟ್ಟೆ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಬೂದಿಹಾಳ ಗ್ರಾಮದ ಎಂಎಸ್ಐಎಲ್ ಮದ್ಯ ಮಳಿಗೆ ಮುಂದೆ ಕಾರ್ ಹಾಗೂ ಬೈಕ್ ನಡುವೆ ಸಂಭವಿಸಿದ ಅಪಘಾತದಲ್ಲಿ ಜಾನಪದ ಗಾಯಕ ಮಾರುತಿ ಲಟ್ಟೆ ಮೃತರಾಗಿದ್ದಾರೆ. ಆದರೆ ಮನೆಯವರು ಹೇಳುತ್ತಿರುವುದು ಇದೊಂದು ವ್ಯವಸ್ಥಿತ ಕೊಲೆ ನಡೆದಿದೆ ಎಂದು ಮನೆಯವರು ಆರೋಪ ಮಾಡಿದ್ದಾರೆ. ಅಪಘಾತ ನಡೆದ ಸ್ಥಳಕ್ಕೆ ರಾಯಬಾಗ ಪೊಲೀಸ್ ಠಾಣೆಯ ಸಿಬ್ಬಂದಿಯವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಹರಿಬ್ಯಾಡ ಪ್ರೀತಿ ಹಾಳಿ, ನಂದೈತಿ ಸಣ್ಣ ಹಳ್ಳಿ, ಮನಿ ಮಂದಿಗೆಲ್ಲ ಹೇಳಿ ಕಟ್ಟಾವ ನಿನ.
ಬಾ ಅಂತ ಕರ್ಕೊಂಡು ಆದರು.
ಅವ್ರ ಕರ್ಕೊಂಡ್ ಹೋಗಿರಿ ನಿನ್ನ ಮಗ ನಿಮ್ಮ ಮಗನ?
ಅವರೇ ಕರ್ಕೊಂಡು ಹೋಗ್ಯಾರು. ಕರ್ಕೊಂಡು ಹೋಗಿ ನನ್ನ ಮಗನ ಹಸನ ಮಾಡು ನನ್ನ ಮಗ
ಯಾರ್ಯಾರು ಬಂದಿರ ಕರ್ಯಾಕ್ರಿ?
ಯಪ್ಪ, ಅವನ ದೋಸ್ತ ಹಚ್ಕೊಟ್ರು.
ಅವ್ರ ಅವ್ರ ಹೆಸರು ಏನ್ರಿ?
ಅವ್ರು ಇಲ್ಲೇ ಬಂದು ನಿಂತಿರು.
ಯಾರ್ಯಾರು ನಿಂತಿರ್ರಿ?
ಅಯ್ಯೋ ಅಯ್ಯೋ, ಅವ್ರ ಯಾ ಅವ್ರವ್ರ ದೋಸ್ತುಗಳು ನನಗೆ ಗುರುತಿಲ್ಲ ಯಪ್ಪ, ನನಗೆ ಗುರುತಿಲ್ಲ. ನನ್ನ ಮಗನ ಹೋದ್ರು, ನನ್ನ ಮಗ ಸೂರ್ಯ ಆಗಿದ್ದು, ನನ್ನ ಸೂರ್ಯ ಚಂದ್ರ ಮಾತು.
ಲೋಗೋ ಜರ.
ನನ್ನ ಮಗ.
ಯಾಕ್ರಿ
ಏನಾಗಿದ್ರು ಮಾರುತಿಗ್ರಿ?
ಮಾರುತಿನ್ರಿ ದೋಸ್ತ್ ಬಂದ್ ಕರ್ಕೊಂಡ್ ಅದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಹೋಗಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳಿದ. ಕಾರ್ ಗಾಡಿ ತಂದ್ ಇಲ್ಲಿ ಹಚ್ಚಿರ್ರಿ. ಅಟ್ಕೊಡ ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವ್ ಹೋಗ್ಬಿಡ್ದಂದ್ರ ನಮ್ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಅಯ್ಯೋ,
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ಗಾಡಿ ಯಾರ್ದ್ರಿ?
ರಾತ್ರಿ ಎಂಟೂವರೆ ಒಂಬತ್ತಕ್ಕ ಆಗಿತ್ರಿ.
ಹೋದೆ.
ಆರ್ಕ್ ಹೋಗಿರ್ರಿ ಇಲ್ಲಿದ್ರಿ.
ಎಂಟೂವರೆ ಒಂಬತ್ತು.
ಆದ್ರ ಅದ್ ಆದ್ ಎಂಟು ಒಂಬತ್ತಕ್ ರೀ.
ಒಂಬತ್ತರ ನನ್ನ ಮಗನ ಹಸನ್ ಮಾಡಿದಾರು.
ಕಾರ್ ಗಾಡಿ ಯಾರ್ದ್ರ?
ಕಾರ್ ಗಾಡಿ ಈರಪ್ಪ ಅಕ್ಕಿ ಹೊಟ್ಟಿದ್
ಅಯ್ಯಪ್ಪ, ಅವ್ರ
ಅವ್ರು ಎಷ್ಟು ಮಂದಿ ಕೂಡಿ ಮಾಡ್ಯಾರ ಇದನ್ನು?
ಅದನ್ನ ನಾಲ್ಕು ಜನ ಕೂಡಿ ಮಾಡ್ಯಾರ್ತಾರೆ.
ಯಾರ್ಯಾರು?
ಅಯ್ಯೋ, ಇಲ್ಲ ತಮ್ಮ ಇಬ್ರು
ಅಜ್ಜಿ ತಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ ದೇವನ್ ಕಟ್ಟೆ ಒಬ್ಬ ಯಾವ ಇದ್ದರಿ, ನಮಗೂ ಹೆಸರು ಗೊತ್ತಿಲ್ಲ. ಜೋಡಟ್ಟೆ ಒಬ್ಬ ಇದ್ದತ್ತರಿ. ನಾಲ್ಕು ಜನ ಕೂಡಿ ಅದನ್ನ ಮಾಡಿದಾರ್ರಿ. ನನ್ ತಮ್ಮಗ ಇಲ್ರಿ, ನನ್ ತಮ್ಮಗ ಆಕ್ಸಿಡೆಂಟ್ ಅನ್ಕೊ ಒಟ್ಟಾಗಿಲ್ರಿ.
ಆಕ್ಸಿಡೆಂಟ್ ಆಗೈತಿ ಅಂತಾರಲ್ಲ.
ಬಡದು
ಎಲ್ಲಿ ಬೇಕಾದಲ್ಲಿ ಬಡ್ದಿರಿ, ಇಂತಲ್ಲೆಲ್ಲ ಕೋದಾರ ನಮ್ ತಮ್ಮನ. ಆಕ್ಸಿಡೆಂಟ್ ಆದ್ರ ಹಂಗ ಆಗ್ತೈತೇನ್ರಿ?
ಮೋತಿ ಎಲ್ಲ ಕೊಲ್ಲಾರು.
ಎಲ್ಲಾ ಮೋತಿ ಎಲ್ಲಾ ಕುಲ್ಲ ಮಾಡ್ಯಾರ. ನನ್ ತಮ್ಮನ ಮೋತಿ ಕಾಣ್ಲಿಲ್ರಿ ನಮಗ.
ಅಯ್ಯೋ,
ಬೈಕ್ ಒಂದೈತಿ, ಅದ ಯಾರ್ದ್ರಿ?
ಅದಲ್ರಿ, ನಮ್ ತಮ್ಮ ಬೈಕ್ ಮ್ಯಾಗ ಹೋಗಿಲ್ರಿ. ನನ್ ತಮ್ಮ ದೋಸ್ತನ ಗಾಡಿ ಮ್ಯಾಗ ಹೋಗ್ಯಾನ್ರಿ.
ಗಟ್ಟಿ ಮಾಡಿ ಗಾಡಿ ಆಗಿದ್ದು.
ದೋಸ್ತ್ ಆ ದೋಸ್ತಂದಾಗಿರ್ಬೇಕ್ರಿ.
ಯಾವ್ದು ಗಾಡಿ ಯಾರದ್ರಿ?
ದೋಸ್ತ ಕರ್ಕೊಂಡ್ ಹೋಗ್ಯಾನ್ರಿ. ಮಾರುತಿ ಗಂಟೆ ಕರ್ಕೊಂಡ್ ಹೋಗ್ಯಾನ್ರಿ ಇಲ್ಲಿ ಬಂದ.
ಅಯ್ಯೋ, ನನ್ನ ಮನ್ಯಾಗ
ನೀವೇನು ಅವ್ರಿಗೆ ತಮ್ಮ ಆಗ್ಬೇಕು?
ಹಾ ರೀ, ನನ್ ನನ್ ತಮ್ರಿ ಅವ
ನಿಮ್ಮ ಹೆಸರು ಏನು ರೀ?
ನನ್ನ ಮನ್ಯಾಗ ಮನೆಗೆ
ಮಲ್ಲವ್ವ ಹೊಸಮನಿ ರೀ. ಅಯ್ಯೋ,
ನಿಮ್ಮ ತಮ್ಮನ ಹೆಸರು ಏನ್ರಿ?
ಮನೆಗೆ ದುಡ್ಡು ನಾವು.
ಮಾರುತಿ ಲಟ್ಟೆ ರೀ.
ಓ.
ಈಗ ತೀರ್ಕೊಂಡವ್ರು ಏನಾಗ್ಬೇಕು ನಿಮ್ಗೆ?
ನಮ್ಮ ಇದನ್ರಿ, ನನ್ನ ಗಂಡನ್ ತಮ್ರಿ.
ಹ್ಞೂ.
ಅವ್ರ ಹೊತ್ತು ಮುನಿಗೆ ಆರು ಗಂಟೆ ಆಗಿತ್ರಿ. ಗಂಟಿ ಮಾರುತಿ ಕರಿಯಾಕ ಬಂದ್ರಿ, ಹೋಗಿದಾರ್ರಿ. ಅವ್ರನ್ನೆಲ್ಲ ಅವ್ರ ದೋಸ್ತುಗಳ ಹಿಂದಿದ್ದಾವ್ ನೋಡಿದಾವ್ ಹೇಳಿದಾರ್ರಿ, ಒಗ್ಗಿ ಈರಪ್ಪ ಜಪ ಬಡದು ಹೋಗಿದಾರ ನಿಮ್ ಮೈದ್ನಂತ ಹೇಳಿ. ಆಮೇಲೆ ತಾವ್ ಅಕ್ಕಿ ವಸಂತ ಈರಪ್ಪನ ಗಾಡಿ ಆಕ್ಸಿಡೆಂಟ್ ಆದ್ರಿ. ನಾವು ಈರಪ್ಪನ ಗಾಡಿ ನೋಡಕ್ ಹೋಗಿದ್ದೇವ್ರಿ. ಈರಪ್ಪನ ಗಾಡಿ ನೋಡಕ್ ಹೋದಿರದಾಗ ಒಗ್ಗಿ ವಸಂತ ಮಾರ್ಯಾಗ ಮಹಿಂದ ಮಾರ್ಯ ಬಿದ್ದಾನು, ಮಾರ್ಯ ಸತ್ತಾನು ಬದುಕ್ಯಾನ ಗೊತ್ತಿಲ್ಲ ಅಂದ್ರು. ಬಡ್ಕೋತ ಹೋಗೋಟಿಗೆ ನಮ್ಮ ಇದನ್ನೆಲ್ಲ ಹೋಗೈತಿ, ನಮ್ಮ ಇದನ್ನ ರಗತ ಹರ್ದೈತಿ, ರಗತ ಹಳ್ಳ ಮಾಡಿದೇವ್ರಿ.
ಎತ್ರ ಸಲುವಾಗಿ ಏನು ಗೊತ್ತಿದ್ರಿ? ಸಮಾಧಾನ ಇರು, ಸಮಾಧಾನ, ಅಳಬೇಡ.
ಕರ್ಯಾಕ ಯಾರ್ಯಾರು ಬಂದಿರಿ ಮನೆಗೆ ರೀ?
ಕರಿಯಾಕ ಕರಿಯಾಕ ಗಂಟಿ ಮಾರ್ತಿದ್ರಿ. ಅವ್ರೊಬ್ಬ ನೋಡಿದೇವ್ರಿ, ಉಳ್ಕದವ್ರು ಎಲ್ಲಿದ್ರು ಗೊತ್ತಿಲ್ರಿ. ಮಾಂತೇಶ್ ಅನ್ನ ಹೇಳಿದಾರಿ, ನಾನು ಅವ್ರ ಜೋಡಿ ಇದ್ನಿ, ಈರಪ್ಪ ಅಜ್ಜಪ್ಪ ಕಾರ್ ಗಾಡಿ ತಗೊಂಬಂದ್ ಬಡದ್ ಹೋಗದಾರ ಅಂತ ಹೇಳಿದಾರ್ರಿ.
ಎತ್ರ ಸಲುವಾಗಿ ಏನು?
ಇದ್ರ ಸಲುವಾಗಿ ಏನು ಇಲ್ರಿ, ಅವ್ರ ದಿನ ಕೂಡಿ ಇರ್ತಿರ್ರಿ. ಅವ್ರ ಮನೆಗೆ ಇವ್ರು ಹೋಗ್ತಿರಿ, ಇವ್ರ ಮನೆಗೆ ಯಾರು ಬರ್ತಿರ್ರಿ. ಅವ್ರ ಕೆಲ್ಸ ಏನು ಇಲ್ರಿ, ಅವ್ರ ಜನಪದ ಹಾಡ ಹಾಡ್ತಿರ್ರಿ.
ಏನು ಕೆಲಸ ಮಾಡ್ತಾರೆ? ಕೆಲಸ ಏನು ಮಾಡ್ತಾರೆ?
ಅವ್ರಿಗೆ ಯಾನ್ ತುರ್ಸ ತುರ್ಸಿದ್ದು ಗೊತ್ತಿಲ್ರಿ. ಅವ್ರ ಮನ್ಯಾಗು ಏನು ಅಂದಿಲ್ಲ ಇರ್ರಿ. ಹಿಂಗ ದಿನ ಅಡ್ಡಾಡ್ತಿರ, ಮನೆಗೆ ಬರ್ತಿರ್ರಿ. ಇವ್ರು ಏನು ಹೇಳಿಲ್ಲ ನಮಗ.
ಯಾರ್ಯಾರು ಕೂಡಿ ಇರ್ತಾರೆ ಅವ್ರು?
ಅವರೆಲ್ಲರೂ ಕೂಡಿ ಇರ್ತಿರ್ರಿ ದಿನ.
ಹೆಸರು ಹೇಳ್ರಿ ಯಾರ್ಯಾರು?
ಇವ್ರ ಗಂಟಿ ಮಾರುತಿ, ಮಾಂತೇಶಿ, ನಮ್ಮ ಐದ್ನ ಇವ್ರು ಒಗ್ಗ್ಯಾಗಳು ಅಜ್ಜಪ್ಪ ಇವರು ಎಲ್ಲ ದಿನ ಕೂಡಿ ಇರಾರ್ರಿ.
ಈಗ ಇದನ್ನ ಮಾಡಿದವ್ರು ಯಾರ್ಯಾರು?
ಇದ್ರ ಮಾಡಿದವ್ರಿ ನಮ್ಮ ಗಂಟಿ ಮಾಂತವನ್ನ ಹೇಳಿದಾರೆ. ನಾವು ನೋಡಿದೆವು, ನಮ್ಮ ಗಂಟಿ ಮಾರ್ಯನ ನಿಮ್ಮ ಮಾರ್ಯನ ಒಗ್ಗೀರಪ್ಪ ಚಪ್ಪ ಬಡ್ದು ಹೋಗದಾರ ಅಂತ ಹೇಳಿದಾರೆ. ಒಗ್ಗಿ ವಸಂತ ನಿಮ್ಮ ಮಾರ್ಯ ಅಲ್ಲಿ ಬಿದ್ದಾನು ಸತ್ತಾನು ಬದುಕ್ಯಾನು ಗೊತ್ತಿಲ್ತ ಅವ್ರ ಅಪ್ಪ ಹೇಳಿದ್ರಿ. ಖರೆ ಇವ್ರ ಮಾಡಿದಾರ್ತ ನಮ್ಗೆ ಯಾರು ಹೇಳಿಲ್ರಿ ಅವ. ಮಾಂತೇಶನ ಬೇಕಾರ ಈರಪ್ಪ ಚಪ್ಪ ಬಡ್ದು ಹೋಗದಾರ ಅಂತಾನೆ ಹೇಳಿದಾರ್ರಿ ಅಂತ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಶಿಲ್ಪ ರೀ.
ಏನಾಗ್ಬೇಕ್ರಿ ಅವ್ರಿಗೆ?
ನಾ ಅವ್ರು ವೈನೀರ್ ಅವ್ರ ಅಣ್ಣನೇ ಐತ್ರಿ.
ಆಯ್ತು.
ಬಡದು ಹೋದಾರಪ್ಪ. ನನ್ನ ಮಗನ ಹಸಿರು ಮಾಡ್ರು. ಎರಡು ಮಂದಿ ಕೂಡಿ ರಪ್ಪ ಜಪ್ಪ ಎರಡು ಮಂದಿ ಕೂಡಿ ಬಡದ್ರು. ನನ್ನ ಮಗನ ರಂಸಿ ಕರ್ಕೊಂಡು ಆದ್ರು. ವಿಶ್ವಾಸ ಬಿಟ್ಟು ಬಿಟ್ನೆ ಅಪ್ಪ. ವಿಶ್ವಾಸ ಬಿಟ್ಟು ಬಿಟ್ಟು ನನ್ನ ಮಗನ ಕೊಲ್ಲ ಮಾಡ್ರು ನನ್ನ ಮಗನ. ಅಯ್ಯೋ.